ಯಾವ ಮಹಿಳೆಯ ಭಾಗ್ಯದಲ್ಲಿ ಪುತ್ರನಿಲ್ಲ ಎಂಬುದು. ಒಮ್ಮೆ ಮಾತೆ ಲಕ್ಷ್ಮಿ ಕ್ಷೀರಸಾಗರದಲ್ಲಿ ಭಗವಾನ್ ವಿಷ್ಣುವಿನ ಪಾದಗಳನ್ನು ಒತ್ತುತ್ತಿದ್ದಳು. ಪಾದ ಒತ್ತುತ್ತಾ ಮಾತೆ ಲಕ್ಷ್ಮಿ ಭಗವಾನ್ ವಿಷ್ಣುವಿಗೆ ಹೇಳಿದರು, ಹೇ ಪ್ರಭು, ಇಂದು ನನ್ನ ಮನದಲ್ಲಿ ಮೂರು ಪ್ರಶ್ನೆಗಳು ಎದ್ದಿವೆ. ಈ ಮೂರು ಪ್ರಶ್ನೆಗಳಿಗೆ ಉತ್ತರ ನೀಡಿ ನನ್ನನ್ನು ಸಂತುಷ್ಟಗೊಳಿಸಿದ್ರೆ ನನ್ನ ಮನಕ್ಕೆ ಬಹಳ ಶಾಂತಿ ಸಿಗುತ್ತದೆ. ಆಗ ಭಗವಾನ್ ವಿಷ್ಣು ಹೇಳ್ತಾರೆ, ಹೇ ದೇವಿ, ನಿನ್ನ ಯಾವ ಪ್ರಶ್ನೆಗಳೇ ಆಗ್ಲಿ ನೀನು ನಿಸ್ಸಂಕೋಚವಾಗಿ ಕೇಳು. ನಾನು ನಿನ್ನ ಸಂದೇಹವನ್ನು ಖಂಡಿತವಾಗಿಯೂ ನಿವಾರಿಸ್ತೇನೆ. ಆಗ ಮಾತೆ ಲಕ್ಷ್ಮಿ ಹೇಳ್ತಾಳೆ, ಹೇ ಪ್ರಭು, ಯಾವ ಮಹಿಳೆಯ ಭಾಗ್ಯದಲ್ಲಿ ಸಂತಾನ ಸುಖವಿಲ್ಲ? ಎರಡನೇ ಪ್ರಶ್ನೆ, ಯಾವ ಮಹಿಳೆ ಸಮಯಕ್ಕಿಂತ ಮುಂಚೆ ವಿಧವೆಯಾಗುತ್ತಾಳೆ? ಮತ್ತು ನನ್ನ ಮೂರನೇ ಪ್ರಶ್ನೆ, ಯಾವ ಶೃಂಗಾರ ಮಾಡಿದ್ರೆ ಮಹಿಳೆಗೆ ಸ್ವರ್ಗದಲ್ಲಿ ಸ್ಥಾನ ಸಿಗುತ್ತದೆ? ಆಗ ಭಗವಾನ್ ವಿಷ್ಣು ಹೇಳ್ತಾರೆ, ಹೇ ದೇವಿ, ನೀನು ಸರಿಯಾದ ಪ್ರಶ್ನೆಗಳನ್ನೇ ಕೇಳಿದ್ದೀಯಾ. ನಿನ್ನ ಈ ಮೂರು ಪ್ರಶ್ನೆಗಳು ಅತ್ಯಂತ ಮಹತ್ವಪೂರ್ಣ. ಈ ಪ್ರಶ್ನೆಗಳ ಉತ್ತರ ಜಗತ್ತಿನ ಕಲ್ಯಾಣಕ್ಕಾಗಿ. ಯಾರು ಇದನ್ನು ಗಮನದಿಂದ ಕೇಳುತ್ತಾರೋ ಅವರಿಗೆ ಭೂಲೋಕದಲ್ಲಿ ಸಂಪೂರ್ಣ ಸುಖ ಸಿಗುತ್ತದೆ ಮತ್ತು ಮರಣಾನಂತರ ನನ್ನ ಲೋಕ ಪ್ರಾಪ್ತಿಯಾಗುತ್ತದೆ. ಭಗವಾನ್ ವಿಷ್ಣು ದೇವಿ ಲಕ್ಷ್ಮಿಗೆ ಹೇಳ್ತಾರೆ, ಹೇ ದೇವಿ, ಇಂದು ನಾನು ನಿನಗೆ ಒಂದು ಅತ್ಯಂತ ಪವಿತ್ರ ಕಥೆಯನ್ನು ಹೇಳ್ತೇನೆ. ಈ ಕಥೆಯ ಮೂಲಕ ನಿನ್ನ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತದೆ. ಆದರೆ ನೀನು ಈ ಕಥೆಯನ್ನು ಗಮನದಿಂದ ಸಂಪೂರ್ಣವಾಗಿ ಕೇಳಬೇಕು. ಈ ಕಥೆಯನ್ನು ಎಂದಿಗೂ ಅರ್ಧ ದೂರ ಕೇಳಬಾರದು. ಈ ಕಥೆಯಲ್ಲಿ ಸಮಸ್ತ ಜಗತ್ತಿನ ಕಲ್ಯಾಣ ಮರೆಯಾಗಿದೆ. ಯಾರು ಈ ಕಥೆಯನ್ನು ಗಮನದಿಂದ ಸಂಪೂರ್ಣವಾಗಿ ಕೇಳುತ್ತಾರೋ ಅವರ ಮೂವತ್ತೆರಡು ಅಪರಾಧಗಳನ್ನು ನಾನು ಕ್ಷಮಿಸುತ್ತೇನೆ. ಆಗ ದೇವಿ ಲಕ್ಷ್ಮಿ ಹೇಳ್ತಾಳೆ, ಪ್ರಭು, ನಾನು ನಿಮಗೆ ವಚನ ಕೊಡುತ್ತೇನೆ. ಈ ಕಥೆಯನ್ನು ಪೂರ್ಣ ಮನಸ್ಸಿನಿಂದ ಮತ್ತು ಭಕ್ತಿಯಿಂದ ಕೇಳುತ್ತೇನೆ. ದಯವಿಟ್ಟು ಆ ಕಥೆಯನ್ನು ಪ್ರಾರಂಭಿಸಿ. ಆದ್ದರಿಂದ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಒಂದು ವಿನಂತಿ, ನೀವು ಈ ಕಥೆಯನ್ನು ಸಂಪೂರ್ಣವಾಗಿ ಕೇಳಿ. ಇದನ್ನು ಅರ್ಧ ದೂರ ಕೇಳುವುದು ಪಾಪವೆಂದು ಪರಿಗಣಿಸಲಾಗುತ್ತದೆ. ಕಥೆ ಪ್ರಾರಂಭಿಸುವ ಮೊದಲು ಕಮೆಂಟ್ನಲ್ಲಿ JaiMataLakshmi ಮತ್ತು JaiShriHariVishnu ಎಂದು ಖಂಡಿತ ಬರೆಯಿರಿ. ಜೊತೆಗೆ ವಿಡಿಯೋಗೆ ಲೈಕ್ ಮಾಡುವುದನ್ನು ಮರೆಯದಿರಿ. ಆದ್ದರಿಂದ ಬನ್ನಿ ಪ್ರಾರಂಭಿಸೋಣ. ಭಗವಾನ್ ವಿಷ್ಣು ಹೇಳುತ್ತಾರೆ, ಹೇ ದೇವಿ, ಒಮ್ಮೆ ಮಧ್ಯದೇಶದಲ್ಲಿ ಒಂದು ಚಿಕ್ಕ ನಗರವಿತ್ತು. ಆ ನಗರದಲ್ಲಿ ಒಬ್ಬ ಸೇಠ್ ವಾಸಿಸುತ್ತಿದ್ದ. ಆ ಸೇಟಿಗೆ ಇಬ್ಬರು ಪುತ್ರರಿದ್ದರು ಮತ್ತು ಸೇಟ್ನ ಇಬ್ಬರು ಪುತ್ರರ ವಿವಾಹವೂ ಆಗಿತ್ತು. ಸೇಟ್ನ ಮನೆಯಲ್ಲಿ ಯಾವುದೇ ವಸ್ತುವಿನ ಕೊರತೆಯಿಲ್ಲ. ಆದರೆ ಸೇಟ್ನ ಪತ್ನಿಯ ಸ್ವಭಾವ ಅತ್ಯಂತ ದುಷ್ಟವಾಗಿತ್ತು. ಸೇಟ್ನ ಪತ್ನಿ ಮತ್ತು ಸೇಟ್ನ ಹಿರಿಯ ಪುತ್ರನ ಪತ್ನಿ ಇಬ್ಬರ ಸ್ವಭಾವವೂ ದುಷ್ಟವಾಗಿತ್ತು. ಸೇಟ್ನ ಪತ್ನಿ ತನ್ನ ಹಿರಿಯ ಸೊಸೆಯನ್ನು ಬಹಳ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದಳು. ಆದರೆ ಕಿರಿಯ ಪುತ್ರನ ಪತ್ನಿಯೊಂದಿಗೆ ಕೆಟ್ಟ ವರ್ತನೆ ಮಾಡುತ್ತಿದ್ದಳು. ಮನೆಯ ಅತ್ಯಂತ ಕಿರಿಯ ಸೊಸೆಯೆಂದ್ರೆ ಕಿರಿಯ ಪುತ್ರನ ಪತ್ನಿ ಬಹಳ ಒಳ್ಳೆಯ ಸ್ವಭಾವದ, ಈಶ್ವರನ ಮೇಲೆ ಶ್ರದ್ಧೆಯುಳ್ಳ ಪತಿವ್ರತೆ ನಾರಿಯಾಗಿದ್ದಳು. ಅವಳು ಒಬ್ಬಳೇ ಮನೆಯ ಎಲ್ಲ ಕೆಲಸಗಳನ್ನು ಮಾಡುತ್ತಿದ್ದಳು ಮತ್ತು ಗೃಹಕಾರ್ಯದಲ್ಲಿ ನಿಪುಣಳಾಗಿದ್ದಳು. ಇಷ್ಟು ಒಳ್ಳೆಯ ಸ್ವಭಾವ ಇದ್ದರೂ ಅವಳ ಸಾಸುವಿಗೆ ಅವಳೊಂದಿಗೆ ಕೆಟ್ಟ ವರ್ತನೆ ಮಾಡುತ್ತಿದ್ದಳು. ಯಾವಾಗಲೂ ಅವಮಾನ ಮಾಡುತ್ತಿದ್ದಳು. ಇದರ ಹಿಂದಿನ ಕಾರಣ ಕೇವಲ ಇದು: ಹಿರಿಯ ಸೊಸೆಗೆ ಒಬ್ಬ ಪುತ್ರನಿದ್ದ ಮತ್ತು ಕಿರಿಯ ಸೊಸೆಗೆ ಪುತ್ರಿಯನ್ನು ಜನ್ಮ ನೀಡಿದ್ದಳು. ಪುತ್ರಿಯನ್ನು ಜನ್ಮ ನೀಡಿದ ಕಾರಣ ಸೇಟ್ನ ಪತ್ನಿ ತನ್ನ ಕಿರಿಯ ಸೊಸೆಗೆ ಪದೇ ಪದೇ ಟೀಕೆ ಮಾಡುತ್ತಿದ್ದಳು. ಆದರೆ ಆ ಬಡವಳು ಏನು ಮಾಡಲು ಸಾಧ್ಯ? ಭಾಗ್ಯದಲ್ಲಿ ಬರೆದಿರುವುದು ಅದೇ ಆಗುತ್ತದೆ. ಭಗವಾನ್ ವಿಷ್ಣು ಹೇಳುತ್ತಾರೆ, ಹೇ ದೇವಿ, ಈಗ ನಾನು ನಿನಗೆ ಕಿರಿಯ ಸೊಸೆಯ ಕಥೆಯನ್ನು ಹೇಳುತ್ತೇನೆ. ಇದರಿಂದ ನಿನಗೆ ಮೊದಲ ಪ್ರಶ್ನೆಯ ಉತ್ತರ ಸಿಗುತ್ತದೆ. ಯಾವ ಮಹಿಳೆಗೆ ಪುತ್ರ ಪ್ರಾಪ್ತಿಯಾಗುವುದಿಲ್ಲ? ಹೇ ದೇವಿ, ಸೇಟ್ನ ಪತ್ನಿ ಮೊದಲಿನಿಂದಲೂ ದುಷ್ಟ ಮತ್ತು ಕುಟಿಲ ಸ್ವಭಾವದವಳಾಗಿದ್ದಳು. ಅವಳ ಸಾಸುವು ಅವಳಿಂದ ತೊಂದರೆಗೊಳಗಾಗಿದ್ದಳು. ಸೇಟ್ನ ಪತ್ನಿ ತನ್ನ ಕಿರಿಯ ಸೊಸೆಗೆ ಅತ್ಯಧಿಕ ದುಃಖ ಕೊಡುತ್ತಿದ್ದಳು. ಕಿರಿಯ ಸೊಸೆಯ ಹೆಸರು ಸುಕನ್ಯಾ ಎಂದು ಮತ್ತು ಸುಕನ್ಯಾಳನ್ನು ಕಿರುಕುಳ ನೀಡುವುದರಲ್ಲಿ ಅವಳ ಸಾಸುವಿಗೆ ಬಹಳ ಆನಂದ ಬರುತ್ತಿತ್ತು. ಸುಕನ್ಯಾ ಬಡವಳು ಪ್ರತಿದಿನ ಬೆಳಿಗ್ಗೆ ಬ್ರಹ್ಮಮುಹೂರ್ತದಲ್ಲಿ ಎದ್ದು ಮನೆಯ ಕೆಲಸಗಳನ್ನು ಮಾಡುತ್ತಿದ್ದಳು ಮತ್ತು ದಿನವಿಡೀ ಕೆಲಸ ಮಾಡಿದ ನಂತರ ರಾತ್ರಿಯಲ್ಲೇ ನಿದ್ರೆ ಮಾಡಲು ಸಿಗುತ್ತಿತ್ತು. ಇಷ್ಟೂ ಆದರೂ ಸೇಟ್ನ ಪತ್ನಿ ತನ್ನ ಕಿರಿಯ ಸೊಸೆಯಿಂದ ದ್ವೇಷ ಮಾಡುತ್ತಿದ್ದಳು. ಕಿರಿಯ ಸೊಸೆ ಕಸಗುಡಿಸುತ್ತಿದ್ದಾಗ ಅವಳ ಸಾಸು ಬಂದು ಟೀಕೆ ಮಾಡುತ್ತಿದ್ದಳು. ನಿನ್ನ ಕೈಯಲ್ಲಿ ಶಕ್ತಿಯಿಲ್ಲವೇ? ನೀನು ಬೇಗ ಬೇಗ ಕಸಗುಡಿಸು. ನಾನು ದೇವಾಲಯಕ್ಕೆ ಹೋಗುತ್ತಿದ್ದೇನೆ. ನಾನು ಹಿಂತಿರುಗಿ ಬರುವ ಮೊದಲು ನೀನು ಊಟ ತಯಾರಿಸಿ ಇಡು ಮತ್ತು ಬಂದ ತಕ್ಷಣ ನಾನು ಆ ಊಟವನ್ನು ಸೇವಿಸುತ್ತೇನೆ. ಮತ್ತು ಕೇಳು, ಅನ್ನದ ಒಂದು ಧಾನ್ಯವೂ ವ್ಯರ್ಥವಾಗಬಾರದು. ಬಡವಳು ಸುಕನ್ಯಾ ತನ್ನ ಸಾಸುವಿನ ಅತ್ಯಾಚಾರವನ್ನು ಮೌನವಾಗಿ ಸಹಿಸುತ್ತಿದ್ದಳು ಮತ್ತು ಅವಳ ಸಾಸುವಿನ ಪ್ರತಿ ಆಜ್ಞೆಯನ್ನು ಬಹಳ ವಿನಯದಿಂದ ಪಾಲಿಸುತ್ತಿದ್ದಳು. ನಂತರ ಕಿರಿಯ ಸೊಸೆ ಊಟ ತಯಾರಿಸುತ್ತಾ ಯೋಚನೆ ಮಾಡುತ್ತಿದ್ದಳು. ನಾನು ಮನೆಯ ಇಷ್ಟು ಕೆಲಸ ಮಾಡುತ್ತೇನೆ, ಆದರೂ ನನಗೆ ಶಾಂತಿಯ ಉಸಿರು ತೆಗೆದುಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ನನ್ನ ಸಾಸುವಿಗೆ ಯಾವುದೇ ಒಂದು ವಿಷಯಕ್ಕೆ ನನ್ನನ್ನೇ ಟೀಕೆ ಮಾಡುತ್ತಲೇ ಇರುತ್ತಾರೆ. ಗೊತ್ತಿಲ್ಲ ಅವರ ಟೀಕೆ ಮಾಡುವ ಅಭ್ಯಾಸ ಯಾವಾಗ ಹೋಗುತ್ತದೆ. ಸುಕನ್ಯಾ ಇಷ್ಟು ಯೋಚನೆ ಮಾಡುತ್ತಿರುವಾಗಲೇ ಮನೆಯ ಬಾಗಿಲಿನಲ್ಲಿ ತಟ್ಟುವ ಶಬ್ದ ಕೇಳಿಬಂತು. ಕಿರಿಯ ಸೊಸೆ ಯೋಚನೆ ಮಾಡಿದಳು, ಇನ್ನೂ ಊಟ ಸಿದ್ಧವಾಗಿಲ್ಲ. ತೋರಿಸುತ್ತದೆ ನನ್ನ ಸಾಸು ಇಂದು ಬೇಗ ಹಿಂತಿರುಗಿ ಬಂದಿದ್ದಾರೆ. ಈಗ ಅವರು ಮತ್ತೆ ಕಿರುಕುಳ ನೀಡುತ್ತಾರೆ. ಆಗ ಸುಕನ್ಯಾ ಬಾಗಿಲು ತೆರೆದಾಗ ಅವಳು ನೋಡಿದಳು, ಬಾಗಿಲಿನಲ್ಲಿ ಒಬ್ಬ ಸನ್ಯಾಸಿ ನಿಂತಿದ್ದಾನೆ. ಆ ಸನ್ಯಾಸಿ ಸುಕನ್ಯಳಿಗೆ ಹೇಳಿದ, ಮಗಳೇ, ಸದಾ ಸುಹಾಗಿನಿಯಾಗಿರುಳಿ. ಈ ಸನ್ಯಾಸಿಗಾಗಿ ಸ್ವಲ್ಪ ಊಟದ ದಾನ ಮಾಡು.
ಹೇ ಪುತ್ರಿ, ನನಗೆ ಬಹಳ ಹಸಿವಾಗಿ ಇದೆ. ಸುಕನ್ಯೆ ಯೋಚನೆ ಮಾಡಿದಳು, ನಾನು ಈ ಸನ್ಯಾಸಿಗೆ ಊಟ ಮಾಡಿಸಿದರೆ ಮತ್ತು ಇದರ ಮಧ್ಯೆ ನನ್ನ ಸಾಸು ಬಂದರೆ ನನ್ನ ಗತಿಯಿಲ್ಲ. ಸ್ವಲ್ಪ ಹೊತ್ತು ಯೋಚನೆ ಮಾಡಿದ ನಂತರ ಸುಕನ್ಯಾ ಯೋಚನೆ ಮಾಡಿದಳು, ನಾನು ಸಾಸುವಿನ ಟೀಕೆಯ ಭಯದಿಂದ ಈ ಸನ್ಯಾಸಿಗೆ ಊಟ ಮಾಡಿಸದಿದ್ದರೆ ನನಗೆ ಮಹಾಪಾಪ ಬರುತ್ತದೆ, ನನ್ನ ಎಲ್ಲಾ ಪುಣ್ಯ ನಾಶವಾಗುತ್ತದೆ. ಇಷ್ಟು ಯೋಚಿಸಿ ಸುಕನ್ಯಾ ಸನ್ಯಾಸಿಯನ್ನು ಮನೆಯೊಳಗೆ ಕರೆದೊಯ್ದಳು. ಅತಿಥಿ ಧರ್ಮವನ್ನು ಪಾಲಿಸುತ್ತಾ ಸುಕನ್ಯಾ ಆ ಸನ್ಯಾಸಿಗೆ ಊಟ ಮಾಡಿಸುತ್ತಿದ್ದಾಗ ಅಲ್ಲೇ ಅವಳ ಸಾಸು ಮನೆಗೆ ಬಂದು ಆ ಸನ್ಯಾಸಿಯನ್ನು ಮನೆಯೊಳಗೆ ಊಟ ಮಾಡುತ್ತಿರುವುದನ್ನು ನೋಡಿ ಬಹಳ ಕೋಪ ಬಂತು. ಅವಳು ಕೂಗುತ್ತಾ ಸುಕನ್ಯಳಿಗೆ ಹೇಳುತ್ತಿದ್ದಳು, ಇಲ್ಲಿ ಯಾರದು ಭಂಡಾರ ಅಥವಾ ದಾವತ್ ನಡೆಯುತ್ತಿದೆ ಎಂದು ನೀನು ದಾರಿಯಲ್ಲಿ ಭಿಕ್ಷೆ ಬೇಡುವವರನ್ನು ಮನೆಯಲ್ಲಿ ಕುಳಿಸಿ ಊಟ ಮಾಡಿಸುತ್ತಿರುವೆ. ಸುಕನ್ಯೆ ತನ್ನ ಸಾಸುವಿನಿಂದ ಬಹಳ ವಿನಂತಿ ಮಾಡಿದಳು. ಆದರೆ ಸುಕನ್ಯಳ ಸಾಸು ಸೊಸೆಯ ಒಂದು ಮಾತನ್ನು ಕೇಳಲಿಲ್ಲ ಮತ್ತು ಆ ಸಾಸು ಆ ಸನ್ಯಾಸಿಯನ್ನು ಮನೆಯಿಂದ ಹೊರಗೆ ಹಾಕಿದಳು ಮತ್ತು ಅವನ ಊಟವನ್ನು ಎತ್ತಿ ಕಸದಲ್ಲಿ ಎಸೆದಳು. ನಂತರ ಆ ಸಾಸು ಸುಕನ್ಯಳ ಮೇಲೆ ಕೋಪಗೊಂಡಳು. ಅರೆ ದುಷ್ಟ ಸ್ತ್ರೀಯೇ, ನಾನು ನಿನಗೆ ಹೇಳಿದ್ದೆ ಅನ್ನದ ಒಂದು ಧಾನ್ಯವೂ ವ್ಯರ್ಥವಾಗಬಾರದು ಎಂದು. ಆದರೆ ನೀನು ಏನು ಮಾಡಿದೆ? ಆ ಭಿಕ್ಷುಕನಿಗೆ ಇಷ್ಟು ಊಟ ಕೊಟ್ಟೆ. ಸುಕನ್ಯಾ ಭಯದಿಂದ ಹೇಳಿದಳು, ಸಾಸುವೆ, ನಾನು ಸನ್ಯಾಸಿಗೆ ನನ್ನ ಪಾಲಿನ ಊಟವನ್ನೇ ಕೊಟ್ಟಿದ್ದೇನೆ. ಇದರಲ್ಲಿ ಇಷ್ಟು ಕೋಪ ಬರುವುದಕ್ಕೆ ಏನು? ಬಾಗಿಲಿನಲ್ಲಿ ಬಂದ ಅತಿಥಿಗಳನ್ನು ಎಂದಿಗೂ ಖಾಲಿ ಕೈಯಲ್ಲಿ ಕಳುಹಿಸಬಾರದು ಎಂದು ಶಾಸ್ತ್ರ ಹೇಳುತ್ತದೆ. ನಂತರ ಸುಕನ್ಯಳ ಸಾಸು ಅವಳನ್ನು ಬಹಳ ಗದರಿಸಿದಳು. ಇಬ್ಬರು ನಡುವೆ ಬಹಳ ಹೊತ್ತು ಜಗಳವಾಯಿತು ಮತ್ತು ಸುಕನ್ಯಳ ದುಷ್ಟ ಸಾಸು ಕೋಪದಲ್ಲಿ ಬಂದು ಸುಕನ್ಯಳನ್ನು ತಳ್ಳಿ ಮನೆಯಿಂದ ಹೊರಗೆ ಹಾಕಿದಳು ಮತ್ತು ಮನೆಯ ಬಾಗಿಲು ಮುಚ್ಚಿದಳು. ಸುಕನ್ಯಾ ಬಹಳ ಹೊತ್ತು ಮನೆಯ ಮುಖ್ಯ ಬಾಗಿಲ ಮುಂದೆ ನಿಂತಳು ಮತ್ತು ಹೊರಗಿನಿಂದ ತನ್ನ ಸಾಸುವಿಗೆ ಕರೆಯುತ್ತಿದ್ದಳು. ಸುಕನ್ಯಳ ಸಾಸು ಒಂದನ್ನು ಕೇಳಲಿಲ್ಲ ಮತ್ತು ಅವಳನ್ನು ಮನೆಯೊಳಗೆ ಬಿಡಲಿಲ್ಲ. ನಂತರ ಸುಕನ್ಯಾ ದುಃಖಿಯಾಗಿ ಮತ್ತು ಉದಾಸಿಯಾಗಿ ತನ್ನ ಮೈಕೆಗೆ ಹೊರಟಳು. ಮೈಕೆಗೆ ಹೋಗುವ ದಾರಿಯಲ್ಲಿ ಬಹಳ ದೊಡ್ಡ ಕಾಡು ಬರುತ್ತಿತ್ತು. ಸುಕನ್ಯಾ ಹಸಿವು ಬಾಯಾರಿಕೆಯೊಂದಿಗೆ ಆ ಕಾಡಿನ ದಾರಿಯಲ್ಲಿ ನಡೆಯುತ್ತಿದ್ದಳು. ಆಗ ಅಕಸ್ಮಾತಾಗಿ ಗುಡುಗು ಗುಡುಗು ಎಂದು ಮೋಡಗಳು ಗರ್ಜಿಸುತ್ತಾ ಮತ್ತು ಮೂಸಲಧಾರೆ ಮಳೆ ಬರುತ್ತಾ ಶುರುವಾಯಿತು. ಮಳೆಯಿಂದ ತಪ್ಪಿಸಿಕೊಳ್ಳಲು ಸುಕನ್ಯಾ ಒಂದು ಮರದ ಕೆಳಗೆ ಹೋಗಿ ನಿಂತಳು. ಅಲ್ಲಿ ಸುಕನ್ಯಾ ನೋಡಿದಳು, ಮರದ ಕೆಳಗೆ ಒಂದು ಕುಹರವಿದೆ. ನಂತರ ಅವಳು ತಡಮಾಡದೆ ಬೇಗ ಆ ಕುಹರದೊಳಗೆ ಹೋದಳು. ಕುಹರದೊಳಗೆ ಹೋದ ನಂತರ ಸುಕನ್ಯಾ ನೋಡಿದಳು, ಅಲ್ಲಿ ಒಬ್ಬ ಸಾಧು ಮಹಾತ್ಮ ಕುಳಿತಿದ್ದಾರೆ. ಆ ಸನ್ಯಾಸಿ ಬೇರೆ ಯಾರೂ ಅಲ್ಲ, ಭಗವಾನ್ ವಿಷ್ಣುವೇ ಸಾಧುವಿನ ರೂಪ ಧರಿಸಿ ಕುಳಿತಿದ್ದರು. ಆ ಸಾಧು ಸುಕನ್ಯಳನ್ನು ನೋಡಿ ಹೇಳಿದರು, ಹೇ ಪುತ್ರಿ, ನೀನು ಈ ದಟ್ಟಕಾಡಿನಲ್ಲಿ ಒಬ್ಬಳೇ ಏನು ಮಾಡುತ್ತಿದ್ದೀಯಾ? ಅಳುವುದನ್ನು ನಿಲ್ಲಿಸು. ನಿನ್ನ ಬಗ್ಗೆ ಎಲ್ಲವೂ ನನಗೆ ಗೊತ್ತು. ನಿನ್ನ ಸೊಸೆಯವರು ಅತ್ಯಂತ ದುಷ್ಟ ಸ್ವಭಾವದವರು ಮತ್ತು ಅವರು ನಿನಗೆ ಬಹಳ ದುಃಖ ಕೊಡುತ್ತಾರೆ. ಇದಕ್ಕೆ ಕೇವಲ ಇದು ನಿನಗೆ ಪುತ್ರ ಪ್ರಾಪ್ತಿಯಾಗಿಲ್ಲ. ಪುತ್ರಿಯನ್ನು ಜನ್ಮ ನೀಡಿದ ಕಾರಣ ನಿನಗೆ ನಿನ್ನ ಸಾಸುವಿನ ಟೀಕೆಗಳು ಕೇಳಬೇಕಾಗುತ್ತದೆ. ಹೇ ಪುತ್ರಿ, ನೀನು ಚಿಂತೆ ಮಾಡಬೇಡ. ನಾನು ನಿನಗೆ ಒಂದು ಪತ್ರಿಕೆ ಕೊಡುತ್ತೇನೆ. ಇದರಲ್ಲಿ ಬರೆದಿರುವ ಯಾವ ಉಪಾಯವನ್ನು ನೀನು ಪೂರ್ಣ ಮನಸ್ಸಿನಿಂದ ಮಾಡು. ನಂತರ ನಿನಗೆ ಒಬ್ಬ ಗುಣವಂತ ಪುತ್ರನ ಪ್ರಾಪ್ತಿಯಾಗುತ್ತದೆ. ನಂತರ ಸುಕನ್ಯಾ ಆ ಪತ್ರಿಕೆಯನ್ನು ತೆಗೆದುಕೊಂಡಳು ಮತ್ತು ಆ ಸಾಧು ಅಲ್ಲಿ ಅಕಸ್ಮಾತ್ತಾಗಿ ಅದೃಶ್ಯರಾದರು. ಈ ಚಮತ್ಕಾರ ನೋಡಿ ಸುಕನ್ಯಾ ಬಹಳ ಸಂತೋಷಪಟ್ಟಳು ಮತ್ತು ಮಳೆ ನಿಂತಾಗ ಸುಕನ್ಯಳ ಗಂಡ ಅವಳನ್ನು ಹುಡುಕುತ್ತಾ ಆ ಸ್ಥಳಕ್ಕೆ ಬಂದ. ಸುಕನ್ಯಾ ತನ್ನ ಗಂಡನಿಗೆ ಎಲ್ಲಾ ಸತ್ಯವನ್ನು ಹೇಳಿದಳು ಮತ್ತು ನಂತರ ಇಬ್ಬರು ಮನೆಗೆ ಹಿಂತಿರುಗದೆ ಆ ಕಾಡಿನಲ್ಲಿಯೇ ವಾಸಿಸುವ ನಿರ್ಧಾರ ಮಾಡಿದರು. ಅಲ್ಲಿಯೇ ವಾಸಿಸುತ್ತಾ ಒಂದು ದಿನ ಸುಕನ್ಯಳ ಮನದಲ್ಲೇ ಪುತ್ರಪ್ರಾಪ್ತಿಯ ಆಲೋಚನೆ ಬಂತು ಮತ್ತು ಅವಳು ಮನಸ್ಸಿನಲ್ಲೇ ಯೋಚಿಸುತ್ತಿದ್ದಳು, ನನ್ನದೂ ಒಬ್ಬ ಪುತ್ರನಿದ್ದರೆ ಇಂದು ಸೊಸೆಯಲ್ಲಿ ನನಗೆ ಬಹಳ ಗೌರವ ಸಿಗುತ್ತಿತ್ತು. ಆಗಲೇ ಸುಕನ್ಯಳಿಗೆ ಆ ಸಾಧು ಕೊಟ್ಟ ಪತ್ರಿಕೆಯ ನೆನಪಾಯಿತು ಮತ್ತು ನಂತರ ಅವಳ ಪತ್ರಿಕೆಯನ್ನು ತೆರೆದು ಓದಿದಾಗ ನೋಡಿದಳು. ಯಾವ ಮಹಿಳೆಗೆ ಪುತ್ರಪ್ರಾಪ್ತಿಯ ಆಸೆ ಇದೆಯೋ ಅವಳು ರಾತ್ರಿಯಲ್ಲಿ ತನ್ನ ಎಡಭಾಗದಲ್ಲಿ ಮಲಗಬೇಕು. ಹೀಗೆ ಮಾಡುವುದರಿಂದ ಕೆಲವು ಸಮಯದ ನಂತರ ಎಡಕರವಟ ತೆಗೆದುಕೊಳ್ಳುವುದರಿಂದ ಮೂಗಿನ ಬಲಸ್ವರ ಮತ್ತು ಬಲಕರವಟ ತೆಗೆದುಕೊಳ್ಳುವುದರಿಂದ ಮೂಗಿನ ಎಡಸ್ವರ ಚಾಲುವಾಗುತ್ತದೆ. ನಂತರ ಪುತ್ರದ ಇಚ್ಛೆಯಿದ್ದಾಗ ಆ ಸ್ಥಿತಿಯಲ್ಲಿ ಸಂಭೋಗಕ್ಕೆ ಮೊದಲು ಇದನ್ನು ನಿಶ್ಚಯ ಮಾಡಿಕೊಳ್ಳಬೇಕು. ಪುರುಷನ ಬಲಸ್ವರ ಚಾಲುವಾಗಬೇಕು ಮತ್ತು ಮಹಿಳೆಯ ಎಡಸ್ವರ ಚಾಲುವಾಗಬೇಕು ಮತ್ತು ಆ ಸಮಯದಲ್ಲಿಯೇ ಗರ್ಭಧಾರಣೆ ಮಾಡಬೇಕು. ಹೀಗೆ ಮಾಡುವುದರಿಂದ ಖಂಡಿತವಾಗಿಯೂ ಪುತ್ರಪ್ರಾಪ್ತಿಯಾಗುತ್ತದೆ. ಇದಕ್ಕೆ ವಿರುದ್ಧವಾಗಿ ಮೂಗಿನ ಸ್ವರ ಚಾಲುವಾದರೆ ಪುತ್ರಪ್ರಾಪ್ತಿಯಾಗುತ್ತದೆ. ಆ ಪತ್ರಿಕೆಯಲ್ಲಿ ಮುಂದೆ ಬರೆಯಲಾಗಿತ್ತು, ಮಾಸಿಕ ಧರ್ಮ ಆರಂಭವಾದ ನಂತರ ಮೊದಲ ನಾಲ್ಕು ದಿನಗಳಲ್ಲಿ ಪುರುಷನೊಂದಿಗೆ ಸಂಭೋಗ ಮಾಡಿದರೆ ಪುರುಷನಿಗೆ ರೋಗ ಪ್ರಾಪ್ತಿಯಾಗುತ್ತದೆ ಮತ್ತು ಐದನೇ ರಾತ್ರಿಯಲ್ಲಿ ಸಂಭೋಗ ಮಾಡಿದರೆ ಪುತ್ರಿಯ ಪ್ರಾಪ್ತಿ, ಆರನೇ ರಾತ್ರಿಯಲ್ಲಿ ಸಂಭೋಗ ಮಾಡಿದರೆ ಪುತ್ರ ರತ್ನದ ಪ್ರಾಪ್ತಿ, ಏಳನೇ ರಾತ್ರಿಯಲ್ಲಿ ಸಂಭೋಗ ಮಾಡಿದರೆ ಬಂಧ್ಯಪುತ್ರಿಯಾಗುತ್ತಾಳೆ, ಎಂಟನೇ ರಾತ್ರಿಯಲ್ಲಿ ಸಂಭೋಗ ಮಾಡಿದರೆ ಬಲಶಾಲಿ ಪುತ್ರನ ಪ್ರಾಪ್ತಿ, ಒಂಬತ್ತನೇ ರಾತ್ರಿಯಲ್ಲಿ ಸಂಭೋಗ ಮಾಡಿದರೆ ಸುಂದರ ಕನ್ಯೆಯ ಪ್ರಾಪ್ತಿ ಮತ್ತು ಹತ್ತನೇ ರಾತ್ರಿಯಲ್ಲಿ ಸಂಭೋಗ ಮಾಡಿದರೆ ವಿದ್ವಾನ್ ಮತ್ತು ಅತಿಶ್ರೇಷ್ಠ ಪುತ್ರನ ಪ್ರಾಪ್ತಿ, ಹದಿನೊಂದನೇ ರಾತ್ರಿಯಲ್ಲಿ ಸಂಭೋಗ ಮಾಡಿದರೆ ಸುಂದರ ಆಚರಣೆಯ ಕನ್ಯೆ ಪ್ರಾಪ್ತಿಯಾಗುತ್ತಾಳೆ, ಹನ್ನೆರಡನೇ ರಾತ್ರಿಯಲ್ಲಿ ಸಂಭೋಗ ಮಾಡಿದರೆ ಗುಣವಂತ ಪುತ್ರನಾಗುತ್ತಾನೆ, ಹದಿಮೂರನೇ ರಾತ್ರಿಯಲ್ಲಿ ಸಂಭೋಗ ಮಾಡಿದರೆ ಲಕ್ಷ್ಮೀ ಸ್ವರೂಪ ಪುತ್ರಿಯಾಗುತ್ತಾಳೆ, ಹದಿನಾಲ್ಕನೇ ರಾತ್ರಿಯಲ್ಲಿ ಸಂಭೋಗ ಮಾಡಿದರೆ ಗುಣವಂತ, ಬುದ್ಧಿವಂತ ಮತ್ತು ಬಲವಂತ ಪುತ್ರನಾಗುತ್ತಾನೆ. ನಂತರ ಸುಕನ್ಯಾ ಮಾಸಿಕ ಧರ್ಮದ ನಂತರ ಹದಿನಾಲ್ಕನೇ ರಾತ್ರಿಯಲ್ಲಿ ತನ್ನ ಗಂಡನೊಂದಿಗೆ ಸಂಭೋಗ ಮಾಡಿದಳು ಮತ್ತು ನಂತರ ಗರ್ಭಧರಿಸಿದಳು. ನಂತರ ಮರುದಿನ ಸುಕನ್ಯಳ ಗಂಡ ಕಾಡಿನಲ್ಲಿ ಕಟ್ಟಿಗೆ ಕತ್ತರಿಸಲು ಹೋದ ಮತ್ತು ಸುಕನ್ಯಾ ಮನೆಯಲ್ಲಿ ಮಲಗಿದ್ದಳು. ನಂತರ ಅಕಸ್ಮಾತ್ತಾಗಿ ತೀವ್ರ ಗಾಳಿ ಬಂದಿತು ಮತ್ತು ಸುಕನ್ಯಳ ಗುಡಿಸಲು ಹಾರಿಹೋಯಿತು. ನಂತರ ಸುಕನ್ಯಾ ಓಡಿ ಆ ಮರದ ಕುಹರದಲ್ಲಿ ಹೋಗಿ ನಿಲ್ಲಿಸಿಕೊಂಡಳು. ಅಲ್ಲಿ ಅವಳಿಗೆ ಆ ಸಾಧು ಸಿಕ್ಕಿದ್ದರು. ಸುಕನ್ಯಾ ಅಲ್ಲಿ ತನ್ನ ಗಂಡನ ದಾರಿ ನೋಡುತ್ತಿದ್ದಳು. ಅಕಸ್ಮಾತ್ತಾಗಿ ಅಲ್ಲಿ ಇಬ್ಬರು ರಾಕ್ಷಸಿಯರು ಬಂದರು. ಆ ರಾಕ್ಷಸಿಯರು ಅತ್ಯಂತ ಮಾಯಾವಿಯರಾಗಿದ್ದರು. ನಂತರ ಅವರು ಆ ಕುಹರದೊಂದಿಗೆ ಮರವನ್ನು ಹಾರಿಸಿ ಒಂದು ಸ್ಥಳಕ್ಕೆ ತಂದರು. ಅಲ್ಲಿ ಬಹಳ ಚಿನ್ನವಿತ್ತು. ಸುಕನ್ಯೆ ಈ ದೃಶ್ಯ ನೋಡಿ ಆಶ್ಚರ್ಯಚಕಿತಳಾದಳು. ಸುಕನ್ಯೆ ಮರದ ಕುಹರದಲ್ಲಿ ಮರೆಯಾಗಿ ಇದ್ದಳು. ಆ ರಾಕ್ಷಸಿಯರು ಊಟಕ್ಕಾಗಿ ಹೋದಾಗ ಸುಕನ್ಯಾ ಆ ಸ್ಥಳದಿಂದ ಬಹಳ ಚಿನ್ನವನ್ನು ಎತ್ತಿಕೊಂಡಳು ಮತ್ತು ಅದನ್ನು ಕುಹರದಲ್ಲಿ ತುಂಬಿದಳು. ಆ ರಾಕ್ಷಸರು ಹಿಂತಿರುಗಿ ಬಂದಾಗ ಮತ್ತೆ ಮರದ ಮೇಲೆ ಕುಳಿತು ಆ ಮರವನ್ನು ಹಾರಿಸಿ ಆ ಕಾಡಿನಲ್ಲಿಯೇ ಬಂದರು.
ರಾಕ್ಷಸರು ಹೋದ ನಂತರ ಸುಕನ್ಯಾ ಆ ಎಲ್ಲ ಚಿನ್ನವನ್ನು ತೆಗೆದುಕೊಂಡು ತನ್ನ ಗಂಡನ ಬಳಿ ಹೋದಳು ಮತ್ತು ಅವನಿಗೆ ಆ ಎಲ್ಲ ಚಿನ್ನವನ್ನು ಕೊಟ್ಟಳು. ನಂತರ ಗಂಡ ಮತ್ತು ಸುಕನ್ಯೆ ಇಬ್ಬರೂ ತಮ್ಮ ಸೊಸೆಯ ಮನೆಗೆ ಹಿಂತಿರುಗಿದರು. ಅಲ್ಲಿ ಹೋಗಿ ಅವಳು ತನ್ನ ಸಾಸುವಿಗೆ ಆ ಚಿನ್ನವನ್ನು ಕೊಟ್ಟಳು ಮತ್ತು ಎಲ್ಲಾ ಸತ್ಯವನ್ನು ಹೇಳಿದಳು. ಇದನ್ನು ಕೇಳಿ ಅವಳ ಸಾಸುವಿಗೆ ಬಹಳ ಕೋಪ ಬಂದಿತು ಮತ್ತು ಹೇಳುತ್ತಿದ್ದಳು, ಅರೆ ಮೂರ್ಖ ಸ್ತ್ರೀ, ನೀನು ಕೇವಲ ಇಷ್ಟು ಚಿನ್ನವನ್ನೇ ತಂದಿದ್ದೀಯಾ? ಇಷ್ಟು ಚಿನ್ನದಿಂದ ಏನಾಗುತ್ತದೆ? ನಾನಿದ್ದರೆ ಬಹಳ ಚಿನ್ನ ತಂದಿದ್ದೆ. ನಂತರ ಅವಳ ಸಾಸುವು ಆ ಕಾಡಿನ ಕುಹರದಲ್ಲಿ ಹೋಗಿ ಮರೆಯಾಗಿ ರಾಕ್ಷಸರ ದಾರಿ ನೋಡುತ್ತಿದ್ದಳು. ಆಗ ಆ ಇಬ್ಬರು ರಾಕ್ಷಸಿಯರು ಅಲ್ಲಿ ಬಂದರು ಮತ್ತು ನಂತರ ಅವರು ಆ ಕುಹರವನ್ನು ಹಾರಿಸಿ ಒಂದು ಹಿಮದ ಪರ್ವತಕ್ಕೆ ತಂದರು. ಇದನ್ನು ನೋಡಿ ಸಾಸು ಬಹಳ ಕ್ರೋಧಗೊಂಡಳು ಮತ್ತು ಹೇಳುತ್ತಿದ್ದಳು, ಇದು ಎಲ್ಲಿಗೆ ತಂದಿದ್ದಾರೆ? ಇಲ್ಲಿ ಕೇವಲ ಹಿಮ ಮತ್ತು ಮಣ್ಣು. ಆಗ ಆ ರಾಕ್ಷಸರು ಅವಳ ಧ್ವನಿ ಕೇಳಿ ನೋಡಿದಾಗ ಒಬ್ಬ ಮುದುಕಿ ಮರದ ಕುಹರದಲ್ಲಿ ಮರೆಯಾಗಿ ಕುಳಿತಿದ್ದಾಳೆ. ನಂತರ ಅವರು ಅವಳನ್ನು ಹೊರಗೆ ಎಳೆದು ಆ ಹಿಮದ ಪರ್ವತದ ಮೇಲೆ ಎಸೆದರು. ಭೂಮಿಗೆ ಬೀಳುತ್ತಲೇ ಅವಳ ಸಾವಾಯಿತು. ಇತ್ತ ಸುಕನ್ಯೆ ಬಹಳ ಆನಂದದಿಂದ ವಾಸಿಸುತ್ತಿದ್ದಳು. ಆದರೆ ಸುಕನ್ಯಳ ಸಾಸು ಎಂದಿಗೂ ಹಿಂತಿರುಗಲಿಲ್ಲ. ಆದ್ದರಿಂದ ಸುಕನ್ಯೆ ಹೋಗಿ ಆ ಕುಹರದಲ್ಲಿ ನೋಡಿದಳು. ಆಗ ಅಲ್ಲಿ ಅವಳ ಸಾಸುವೇ ಇದ್ದಳು. ಅವಳಿಗೆ ಅರ್ಥವಾಯಿತು, ಲಾಲಚದ ಕಾರಣ ಅವಳ ಸಾಸುವಿನ ಮರಣವಾಯಿತು. ಭಗವಾನ್ ವಿಷ್ಣು ಹೇಳುತ್ತಾರೆ, ಹೇ ಲಕ್ಷ್ಮೀ, ಯಾವ ಮಹಿಳೆಗೆ ಪುತ್ರಪ್ರಾಪ್ತಿಯ ಆಸೆ ಇದೆಯೋ ಅವಳು ಸುಕನ್ಯಳಿಗೆ ನಾನು ಕೊಟ್ಟ ಪತ್ರಿಕೆಯಲ್ಲಿ ಹೇಳಿದ ಉಪಾಯಗಳನ್ನು ಖಂಡಿತ ಮಾಡಬೇಕು. ನಿನ್ನ ಎರಡನೇ ಪ್ರಶ್ನೆ, ಯಾವ ಕಾರಣದಿಂದ ಮಹಿಳೆ ಬೇಗ ವಿಧವೆಯಾಗುತ್ತಾಳೆ? ಯಾವ ಮಹಿಳೆ ಅತಿಯಾದ ಲಾಲಚ ಮಾಡುತ್ತಾಳೆಯೋ ಆ ಮಹಿಳೆ ಬೇಗ ವಿಧವೆಯಾಗುತ್ತಾಳೆ. ಮತ್ತು ಯಾವ ಮಹಿಳೆ ಚರಿತ್ರೆಯ ಆಭರಣವನ್ನು ಧರಿಸುತ್ತಾಳೆಯೋ ಅವಳಿಗೆ ಮರಣಾನಂತರ ಸ್ವರ್ಗ ಪ್ರಾಪ್ತಿಯಾಗುತ್ತದೆ. ಒಬ್ಬ ಮಹಿಳೆ ಅವಳ ಚರಿತ್ರೆಯನ್ನು ಎಂದಿಗೂ ತ್ಯಜಿಸಬಾರದು. ಆದ್ದರಿಂದ ಸ್ನೇಹಿತರೆ, ಹೀಗೆ ಭಗವಾನ್ ವಿಷ್ಣು ಮಾತಾ ಲಕ್ಷ್ಮಿಗೆ ಈ ಕಥೆಯನ್ನು ಹೇಳಿದರು. ಆಶಾ ಮಾಡುತ್ತೇನೆ ನಿಮಗೆ ಈ ಕಥೆ ಇಷ್ಟವಾಗಿರುತ್ತದೆ. ವಿಡಿಯೋಗೆ ಲೈಕ್ ಮಾಡಿ ಮತ್ತು ಇಂತಹ ಇನ್ನಷ್ಟು ಕಥೆಗಳನ್ನು ಕೇಳಲು ನಿಮ್ಮ ಸ್ವಂತ ಚಾನೆಲ್ Aradhya Motivation ಅನ್ನು ಸಬ್ಸ್ಕ್ರೈಬ್ ಮಾಡಿ. JaiShriHariVishnu. ಧನ್ಯವಾದಗಳು.